ಮಹಾಭಾರತವೆಂಬ ಮಹಾಕಾವ್ಯದಲ್ಲಿ ಸಾವಿರಾರು ಯೋಧರು ತಮ್ಮ ಶೌರ್ಯದಿಂದ ಇತಿಹಾಸ ಬರೆದಿದ್ದಾರೆ. ಆದರೆ ಅವರಲ್ಲೊಬ್ಬನು ಭಗದತ್ತ. ಭೀಷ್ಮ, ದ್ರೋಣ, ಕರ್ಣರಂತಹ ಮಹಾಯೋಧರಿಗೂ ಸಮನಾದ ಶಕ್ತಿಶಾಲಿ ರಾಜನಾಗಿದ್ದನು. ಇವನು ಕೇವಲ ರಾಜನಲ್ಲ, ಯುದ್ಧದ ದೈವದಂತಿದ್ದ. ಇಂದು ನಾವು ಆ ಭಗದತ್ತನ ಅಜ್ಞಾತ ಕಥೆಯನ್ನ ಕೇಳೋಣ. ಭಗದತ್ತನು ಪೂರ್ವ ದೇಶದ ಪ್ರಸಿದ್ಧ ಪ್ರಾಗ್ಜ್ಯೋತಿಷಪುರದ ರಾಜನಾಗಿದ್ದನು. ಇವನು ದೈತ್ಯರ ವಂಶಜ ಪ್ರಸಿದ್ಧ ರಾಜ ನರಕಾಸುರನ ಪುತ್ರ. ನರಕಾಸುರನು ಶ್ರೀಕೃಷ್ಣನಿಂದ ವಧೆಯಾದಾಗ ಭಗದತ್ತನಿಗೆ ರಾಜ್ಯವನ್ನು, ಶಾಪದಂತ ಶತ್ರು ಸಂಕಟವನ್ನು ಬಿಟ್ಟುಕೊಟ್ಟನು. ಆದರೆ ಕೃಷ್ಣನ ವಿರುದ್ಧದ ವೈಮನಸ್ಸು ಭಗದತ್ತನ ಮನಸ್ಸಿನಲ್ಲಿ ಸದಾ ಜೀವಂತವಾಗಿತ್ತು. ಭಗದತ್ತನ ದೇಹವನ್ನು ನೋಡಿ ಯಾರೂ ಎದುರು ನಿಲ್ಲಲಾಗುತ್ತಿರಲಿಲ್ಲ. ಎತ್ತರ, ವೀರಭಾವ, ಕಣ್ಮುಂದೆ ಬೆಂಕಿಯಂತ ಪ್ರಭೆ. ಅವನ ಶಕ್ತಿ ಅಷ್ಟೊಂದು ದೊಡ್ಡದು ಎಂದು ಹೇಳುತ್ತಾರೆ. ಒಂದೇ ಹೊಡೆತದಲ್ಲಿ ಹತ್ತು ಯೋಧರನ್ನು ಕುದುರೆಗಳ ಸಹಿತ ನೆಲಕ್ಕೆ ಬೀಳಿಸುತ್ತಿದ್ದನು. ಅವನ ಶಸ್ತ್ರ, ವೈಶಾಲ್ಯ ಬಾಣಗಳು ಮತ್ತು ವಿಶೇಷವಾಗಿ ಸೂಕ್ತವಾದ ನಾರಾಯಣಾಸ್ತ್ರದ ಅನುಗ್ರಹ. ಆದರೆ ವಿಚಿತ್ರವೆಂದರೆ ಅವನು ಆನೆಯ ಮೇಲೆ ಕುಳಿತು ಯುದ್ಧ ಮಾಡುತ್ತಿದ್ದನು. ಅವನ ಆನೆಯ ಹೆಸರು ಐರಾವತ. ಯುದ್ಧ ಭೂಮಿಯಲ್ಲಿ ಆ ಆನೆ ಕಣ್ಮುಂದೆ ಬಂದರೆ ಯೋಧರ ಹೃದಯವೇ ನಡುಗುತ್ತಿತ್ತು. ಭಗದತ್ತನು ಮೂಲತಃ ಯುಧಿಷ್ಠಿರನ ಸ್ನೇಹಿತನಾಗಿದ್ದ. ಯುದ್ಧಕ್ಕೆ ಮೊದಲು ಯುಧಿಷ್ಠಿರನು ಎಲ್ಲೆಡೆ ಶಾಂತಿಯನ್ನು ಬಯಸಿದಾಗ ಅವನು ಭಗದತ್ತನ ಬಳಿಗೂ ಬಂದ. ಆದರೆ ಕೌರವರು ಈಗಾಗಲೇ ಅವನ ಮನಸ್ಸಿನಲ್ಲಿ ವಿಷಬೀಜವನ್ನು ಬಿತ್ತಿದ್ದರು. ಪಾಂಡವರು ಕೃಷ್ಣನ ಸಹಾಯದಿಂದ ನಿನ್ನ ತಂದೆಯ ಶತ್ರುಗಳಾಗಿದ್ದಾರೆ ಎಂದು. ಭಗದತ್ತನು ಆ ಮಾತು ನಂಬಿದ. ಹೀಗಾಗಿ ಕೌರವರ ಪರವಾಗಿ ಯುದ್ಧಕ್ಕೆ ಬಂದನು. ಯುದ್ಧದ ಹನ್ನೆರಡನೆಯ ದಿನ ಧೂಳಿನಿಂದ ಆವರಿಸಿದ ಕಣದಲ್ಲಿ ದೊಡ್ಡ ನಾದ ಕೇಳಿಸಿತು. ಆನೆಯ ಗರ್ಜನೆ, ಶಂಖನಾದ, ಗಾಳಿಯಲ್ಲಿ ಬಾಣಗಳ ಶಬ್ದ. ದೂರದಿಂದ ಬರುತ್ತಿದ್ದಾನೆ ಭಗದತ್ತ. ಅವನ ಐರಾವತ ಆನೆ ಕಣ್ಮುಂದೆ ಬೆಂಕಿಯಂತಿತ್ತು. ಪಾಂಡವರ ಸೇನೆಯಲ್ಲಿ ಭಯದ ಅಲೆ. ಅವನ ಕತ್ತಿ ಸೂರ್ಯನ ಕಿರಣದಂತಿತ್ತು. ಆನೆಯ ಕಿವಿಯ ಮೇಲಿದ್ದ ಕವಚಗಳು ಬಂಗಾರದಂತಹ ಹೊಳೆಯುತ್ತಿದ್ದವು. ಆ ದಿನದ ಮಹಾಯುದ್ಧ ಭಗದತ್ತ ಮತ್ತು ಅರ್ಜುನನ ನಡುವೆ ನಡೆಯಿತು. ಭಗದತ್ತನು ಐರಾವತ ಮೇಲೆ ಬಂದು ಬಾಣ ಸುರಿಮಳೆಗೈದ. ಅರ್ಜುನನ ರಥ, ಕುದುರೆಗಳು ಎಲ್ಲವೂ ನುಚ್ಚು ನೂರಾಯಿತು. ಅರ್ಜುನನು ಕೃಷ್ಣನಿಗೆ ಕೂಗಿದ, ಮಾಧವ, ನಿನ್ನ ಶತ್ರುವಿನ ಮಗ ನನಗೆ ಎದುರಾಗಿದ್ದಾನೆ. ಕೃಷ್ಣ ನಗುತ್ತಾ ಹೇಳಿದ, ಪಾರ್ಥ, ಭಗದತ್ತನು ನಿಜವಾದ ಯೋಧ. ಅವನ ಶಕ್ತಿಯನ್ನು ತಣ್ಣಗೆ ತೆಗೆದುಕೊಳ್ಳಬೇಡ.
ಭಗದತ್ತನು ನಾರಾಯಣಾಸ್ತ್ರವನ್ನು ಎಸೆದ. ಆ ಅಸ್ತ್ರದಿಂದ ಕಣವೆಲ್ಲ ಬೆಂಕಿಯ ಹೊಳೆಯಾಯಿತು. ಪಾಂಡವರ ಸೇನೆ ಕ್ಷಣದಲ್ಲೇ ಕರಗಿ ಹೋದಂತೆ. ಆಗ ಕೃಷ್ಣನ ಉಪದೇಶ ಹೀಗಿತ್ತು: ಈ ಅಸ್ತ್ರವನ್ನು ಎದುರಿಸಲು ಶಸ್ತ್ರವಲ್ಲ, ಶರಣಾಗತಿ ಬೇಕು. ಪಾಂಡವರು ಭೂಮಿಗೆ ತಲೆಬಾಗಿದರು. ಅಸ್ತ್ರ ಶಾಂತವಾಯಿತು. ಆದರೆ ಯುದ್ಧ ಇನ್ನೂ ಮುಗಿದಿಲ್ಲ. ಭಗದತ್ತನು ತೀವ್ರ ಕೋಪದಿಂದ ಕೃಷ್ಣನ ಕಡೆ ಬಾಣ ಎಸೆದ. ಕೃಷ್ಣನು ತಪ್ಪಿಸಿಕೊಂಡನು. ಅರ್ಜುನನು ತಕ್ಷಣ ಬಾಣ ಹಿಡಿದು ಅವನ ಆನೆಯ ಕಿವಿಯ ಅಡಿಯಲ್ಲಿ ಬಾಣವಿಟ್ಟನು. ಐರಾವತ ನೆಲಕ್ಕೆ ಬಿದ್ದಿತ್ತು. ಭಗದತ್ತ ಕೋಪದಿಂದ ನೇರವಾಗಿ ಅರ್ಜುನನ ರಥದ ಮೇಲೆ ಹಾರಿ ಬಂದು ಅವನನ್ನು ಕೊಲ್ಲಲು ಪ್ರಯತ್ನಿಸಿದ. ಆ ಕ್ಷಣ ಅರ್ಜುನನ ಬಾಣಗಳು ಮಳೆ ಹನಿಯಂತೆ ಹಾರಿದವು. ಒಂದು ಬಾಣ ನೇರವಾಗಿ ಭಗದತ್ತನ ಎದೆಯೊಳಗೆ ಹೋಯಿತು. ಅವನು ನೆಲಕ್ಕೆ ಬಿದ್ದು ನಿಧಾನವಾಗಿ ಹೇಳಿದ, ಪಾರ್ಥ, ನಿನ್ನ ಶೌರ್ಯಕ್ಕೆ ಜಯವಿರಲಿ. ನನ್ನ ತಂದೆಯ ಶಾಪದಿಂದ ಮುಕ್ತಿ ನೀಡಿದವರು ನೀವು ಎಂದು. ಹೀಗೆ ಆ ವೀರನ ಆತ್ಮ ಶಾಂತವಾಯಿತು. ಯುದ್ಧದ ನಂತರ ಕೃಷ್ಣನು ಅರ್ಜುನನಿಗೆ ಹೇಳಿದ, ಭಗದತ್ತ ಯುದ್ಧದಲ್ಲಿ ಶತ್ರುವಾಗಿದ್ದರೂ ಧರ್ಮ ಯೋಧನಾಗಿದ್ದನು. ಅವನಂತಹ ಯೋಧರ ಶೌರ್ಯದಿಂದಲೇ ಭೂಮಿ ಧನ್ಯವಾಗಿದೆ. ಭಗದತ್ತನ ಹೆಸರು ಇಂದಿಗೂ ಅಸ್ಸಾಂ ಪ್ರದೇಶದ ಪುರಾಣಗಳಲ್ಲಿ ಜೀವಂತವಾಗಿದೆ. ಅವನು ಪಾಂಡವರ ಯುದ್ಧಕ್ಕೆ ಎದುರಾಗಿದ್ದರೂ ಧರ್ಮದ ಪಥದಿಂದ ಎಂದೂ ತಪ್ಪಲಿಲ್ಲ. ಅವನು ಪಾಂಡವರ ಯುದ್ಧಕ್ಕೆ ಎದುರಾದರೂ ಧರ್ಮದ ಪಥದಿಂದ ಎಂದೂ ತಪ್ಪಲಿಲ್ಲ. ಮಹಾಭಾರತ ನಮಗೆ ಹೇಳುವುದೇನೆಂದರೆ, ಯೋಧನ ಶತ್ರು ಯಾರೇ ಆಗಿರಲಿ, ಧರ್ಮ ಪಾಲನೆ ಮತ್ತು ಸತ್ಯನಿಷ್ಠೆ ಮುಖ್ಯ. ಭಗದತ್ತನು ಕೌರವರ ಪರ ಹೋರಾಡಿದರೂ ಅವನ ಹೃದಯದಲ್ಲಿ ಯುದ್ಧ ಧರ್ಮ ಜೀವಂತವಾಗಿತ್ತು. ಅದಕ್ಕೆ ಅವನ ಹೆಸರು ಭಗದತ್ತ, ಯುದ್ಧದ ಸಿಂಹ. ಇದು ಮಹಾಭಾರತದ ಒಂದು ವೀರನ ಕತೆ. ಭಗದತ್ತ ಶೌರ್ಯ, ತ್ಯಾಗ ಮತ್ತು ಧರ್ಮನಿಷ್ಠೆಯ ನೆನಪಿಗಾಗಿ ಅವನನ್ನ ನಾವು ಸ್ಮರಿಸೋಣ. ಜಯ ಶ್ರೀಕೃಷ್ಣ, ಜಯ ಭಗದತ್ತ.